ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ ದೋಸ್ತರ. ನೋಡ್ರಿ, ಇವತ್ತ ಕೆರೂರು ಮಾರ್ಕೆಟ್ ಐತ್ರಿ. ಆ ಕೆರೂರು ಮಾರ್ಕೆಟ್ ವಿಡಿಯೋ ಮಾಡೋದು ಆಗ್ಲಿಲ್ಲ. ಯಾಕಪ್ಪ ಅಂತಂದ್ರೆ ನಾನು ಬೆಂಗಳೂರಿಗೆ ನಮ್ಮ ದೋಸ್ತಗ ಒಂದಿಷ್ಟು ಮರಿಗಳನ್ನ ಕೊಡ್ಬೇಕಾಗಿತ್ತ. ಇಲ್ಲಿ ನೋಡಾತ್ರಲ್ಲ ಅಮ್ಮಿನಗಡ ಎಳಗ ಮರಿ ರೀ. ಮತ್ತು ಆಮೇಲೆ ಜವಾರಿ ಮರಿನೂ ಬೇಕಂದ್ರೆ ಹಂಡ ಬಂಡ ಜವಾರಿ ಮರಿನೂ ಹಾಕಿದ್ದೀನಿ ನೋಡ್ರಿ. ಅಳಗ ಮರಿ ಕ್ವಾಲಿಟಿ ನೋಡ್ರಿ ಹೆಂಗೈತಿ. ಇದಕ್ಕೆಲ್ಲ ಆವ್ರೇಜ್ ರೇಟ್ ಎಲ್ಲ ಮರಿ ಸೇರಿದ್ರು ಒಂದು ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಬಿತ್ರಿ ಇದು. ಮರಿಗಳು ಲೈವ್ ವೇಟ್ ಆಲ್ಮೋಸ್ಟ್ ಒಂದು twenty two twenty five twenty ಇಷ್ಟು ಅದಾವ್ರಿ. ಇವು ಮರಿ ಬಂದು ಹದಿನಾರು ಮರಿ ಅಮ್ಮಿನಗಡ ಎಳಗಾರಿ, ಎರಡು ಮರಿ ಜವಾರಿ. ಒಂದು ಮರಿ ನೋಡ್ರಿ, ಇಲ್ಲ ಜವಾರಿ ಮರಿ ನೋಡ್ಬೋದು ನೀವು. ಅದೊಂದು ಏ ಹೊಡಿ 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 ಈ ಕಡೆ ಈ ಕಡೆ ಹೊಡಿ ನೋಡ್ರಿ. ಮರಿ ಮಾತ್ರ ಎಲ್ಲ ಅನ್ಲಿಮಿಟೆಡ್ ಕ್ವಾಲಿಟಿ ಅದ ನೋಡ್ರಿ. ಇದು ವಾಶ್ ಮಾಡಿಲ್ರಿ, ವಾಶ್ ಮಾಡಿದ್ರೆ ಫುಲ್ ಫುಲ್ ವೈಟ್ ಆಗ್ತದೆ ಮರಿ. ಅದ ನೋಡ್ರಿ, ಇದು ಇದು ಕ್ವಾಲಿಟಿ ನೋಡ್ರಿ. ಸಣ್ಣ ಮರಿ ಇರ್ಬೋದು, ಆದ್ರೆ ಕ್ವಾಲಿಟಿ ನೋಡ್ರಿ ಹೆಂಗೈತಿ. ಒಂದು ಶೋಕಿ ಕ್ವಾಲಿಟಿ ಹೆಂಗೈತೆ ಅಂತೇಳಿ ನಿಮ್ಮ ಪ್ರಕಾರ ನಾನು ಕಾಮೆಂಟ್ ಮಾಡಿ ಹೇಳ್ರಿ. ಇವಾಗ ಇಲ್ಲಿ ಯಾಕೆ ನಿಲ್ಸಿದೀವಪ್ಪ ಅಂತಂದ್ರೆ ಮರಿಗಳಿಗೆ ಸ್ವಲ್ಪ ನೀರು ಕುಡಿಸ್ಕೊಂಡು ಹೋಗೋಣ ಅಂತೇಳಿ ನಿಲ್ಸಿವಿ. ಜವಾರಿ ಮರಿ ಆಡೋದು ನೋಡ್ರಿ, ಇವೆರಡು ಜವಾರಿ ಮರಿ ರೀ. ಅದು ಹನ್ನೊಂದು ಸಾವಿರದ ಐದುನೂರು ರೂಪಾಯಿ ಬಿತ್ತಿರಿ ಅದ. ಇದು ಬಂದು ಹತ್ತು ಸಾವಿರ. ಎಲ್ಲ ಎರಡೆರಡು ವರ್ಷನ ನೋಡ್ರಿ ಸಾಕುದು. ಅಬ್ಬೇ ಜಗ್ವ ಹೊಡಿ ತಮ್ಮ ಮುಂದೆ ಹೋಗಿ ಬಿಡಿ ಬಿಡಿ ಬಿಡಿ. ದೋಸ್ತರು ನೋಡ್ರಿ, ಎಲ್ಲ ಮರಿ ಬೆಂಗಳೂರು ರಿಂಗ್ ರೋಡ್ ಹತ್ರ ಯಾವೂರು? ಹಾರೋಳಿ. ಹಾರೋಳಿ ಊರಿಗೆ ಹೋಗ್ತಾ ಇದೆ ನೋಡ್ರಿ. ರಿಂಗ್ ರೋಡ್ ಹತ್ರ ಹಾರೋಳಿ ಹತ್ರ ಹಾರೋಳಿಗೆ ಹೊಂಟವ್ರೆ. ಅಂದ್ರೆ ಏನಂದ್ರೆ ಈ ಆದರೆ ಈ ವರ್ಷ ಬಕ್ರೀದ್ ಕೊಡೋದು ಆಗಲಿಲ್ಲ ಅಂದ್ರೆ ಬರೋ ವರ್ಷ ಬಕ್ರೀದಿಗೆ ಕೊಡ್ಬೇಕು ನೋಡ್ರಿ ಮರಿನ. ಆಲ್ಮೋಸ್ಟು ಒಂದು ನಲ್ವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ನೆಕ್ಸ್ಟ್ ವರ್ಷ ಮಾರಲೇಬೇಕ್ರಿ. ನಲ್ವತ್ತೈದು ಸಾವಿರಕ್ಕಂತೂ ಮಾರಲೇಬೇಕ್ರಿ ಮರಿ ನೆಕ್ಸ್ಟ್ ವರ್ಷ. ಈ ವರ್ಷ ಅಂದರೂ ಆಲ್ಮೋಸ್ಟು ನಲ್ವತ್ತೈದು. ಈಗ ಒಂದಿಷ್ಟು ಮರಿಗಳು ಒಂದು ಇಪ್ಪತ್ತು ಇಪ್ಪತ್ತೈದು ಅದಾವ. ಈ ಬಕ್ರೀದೊಳಗೆ ನಲ್ವತ್ತರಿಂದ ನಲ್ವತ್ತೈದು ಕೆ ಜಿ ಅಂದರೂ ಲೈವ್ ವೇಟ್ ಬಂದೇ ಬರ್ತಾವೆ ಮರಿಗಳು. ದೋಸ್ತರು ನೋಡ್ರಿ, ಈ ಮರಿ ಯಾವ ರೀತಿ ಕ್ವಾಲಿಟಿ ಐತಿ ನೋಡ್ರಿ.